ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಇತರೆ ಪದಾಧಿಕಾರಿಗಳ ಸ್ಥಾನಗಳಿಗೆ ಕಳೆದ 3 ತಿಂಗಳ ಹಿಂದೆ ಆನ್ಲೈನ್ ಮೂಲಕ ಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರಿನ ವಾಸಿಂ ಅಹಮದ್ ಸ್ಪರ್ಧೆ ಮಾಡಿದ್ರು. ಇದೀಗ ಚುನಾವಣೆ ಫಲಿತಾಂಶ ಹೊರಬಿದ್ದಿದ್ದು, ಒಟ್ಟು 1273 ಮತಗಳನ್ನ ಪಡೆದು 835 ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಸಮಾಜ ಸೇವೆ, ಸಾಮಾಜಿಕ ಕಾರ್ಯಗಳಿಂದಲೇ ಚನ್ನಗಿರಿಯಲ್ಲಿ ಗುರುತಿಸಿಕೊಂಡಿರುವ ವಾಸಿಂ ಅಹಮದ್ ಚುನಾವಣೆಯಲ್ಲಿ ಗೆಲುವು ಸಾಧಿಸುತ್ತಿದ್ದಂತೆ ಚನ್ನಗಿರಿಯಲ್ಲಿ ಬೆಂಬಲಿಗರು ಸಂತಸ ವ್ಯಕ್ತಪಡಿಸಿದ್ರು. ವಾಸಿಂ ಅಹಮದ್ ಚನ್ನಗಿರಿ ನಗರಕ್ಕೆ ಆಗಮಿಸ್ತಾ ಇದ್ದಂತೆ ಪಟಾಕಿ ಸಿಡಿಸಿ ಹಾರ ಹಾಕುವ ಮೂಲಕ ಅದ್ಧೂರಿಯಾಗಿ ಸ್ವಾಗತಿಸಿ ಶುಭ ಕೋರಿದ್ರು. ಇದೇ ವೇಳೆ ನಮ್ಮ ಎಬಿ ವಾಹಿನಿ ಜೊತೆ ಮಾತನಾಡಿದ ವಾಸಿಂ ಅಹಮದ್, ನನಗೆ ಮತ ನೀಡಿರುವ ಎಲ್ಲಾ ಮತದಾರರಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ ಹಾಗೂ ನನಗೆ ಒಂದು ತಿಂಗಳಿನಿಂದ ಸಹಕಾರ ನೀಡಿದ ನನ್ನ ಎಲ್ಲಾ ಸಹೋದರರಿಗೆ ಧನ್ಯವಾದ ತಿಳಿಸುತ್ತೇನೆ ಅಂತ ಹೇಳಿದ್ರು. ಇನ್ನು ಕಾಂಗ್ರೆಸ್ ಪಕ್ಷ ನನ್ನನ್ನ ಗುರುತಿಸಿ ಪಕ್ಷದ ಕೆಲಸ ಕಾರ್ಯಗಳನ್ನ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಪಕ್ಷದ ಶಾಸಕರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ನನಗೆ ಪ್ರೀತಿ ತೋರಿಸಿ ಜಯಶೀಲರನ್ನಾಗಿ ಮಾಡಿರುವಂತಹ ಎಲ್ಲಾ ಮತದಾರರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ ಅಂತ ಹೇಳಿದ್ರು. ವರದಿ Nallur Mohammed Asif, AB news Kannada, Channagiri.
ನಮಸ್ಕಾರ. 3 ತಿಂಗಳ ಹಿಂದೆ ನಡೆದಂಥ ಯೂತ್ ಕಾಂಗ್ರೆಸ್ ಚನ್ನಗಿರಿ ಬ್ಲಾಕ್ ಚುನಾವಣೆಗೆ ಕಾಂಟೆಸ್ಟ್ ಮಾಡಿದ್ದೆ. ಈ ಚುನಾವಣೆಗೆ ನನಗೆ ಸಹಾಯ ಮಾಡಿದಂಥ ಎಲ್ಲ ಯುವಕರು ಹಾಗೂ ಎಲ್ಲ ಚನ್ನಗಿರಿಯಿಂದ ಇರಲಿ, ಚನ್ನಗಿರಿಯಿಂದ ಉಬ್ರಾಣಿವರೆಗೂ ಮತ್ತು ನೆಲ್ಲೂರಿಂದ ಹಟ್ಟಿ, ಬನ್ನಟ್ಟಿ ಮತ್ತು ಹಿರೇಮಳ್ಳಿ ಈ ಎಲ್ಲ ಊರು ನಮಗೆ ಯೂತ್ ಕಾಂಗ್ರೆಸ್ ಚನ್ನಗಿರಿ ಬ್ಲಾಕಿಗೆ ಸೇರಿರುತ್ತದೆ. ನನಗೆ ಸಹಾಯ ಮಾಡಿದಂಥ ಎಲ್ಲ ಯುವಕರು ಹಾಗೂ ಹಿರಿಯರು ಎಲ್ಲರೂ ದೊಡ್ಡವರ ಆಶೀರ್ವಾದದಿಂದ ಜಯಶಾಲರಾಗಿ ಬಂದಿದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಈ ಒಂದು ಚುನಾವಣೆಯಲ್ಲಿ ಸಹಕಾರ ನೀಡಿ ಎಲ್ಲರಿಗೂ ಗೌರವಯುತವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ ಇಂದು ನಡೆದ ಚುನಾವಣೆಯಲ್ಲಿ ನನ್ನನ್ನು ಎಲ್ಲ ರೀತಿಯಾಗಿ ಸಹಕಾರ ನೀಡಿ ನನ್ನ ಜೊತೆಗೆ 24 ಗಂಟೆ ಒಡನಾಟ ಮಾಡಿದ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಹಿರಿಯರಿಗೂ ಈ ಚುನಾವಣೆ ಗೆಲ್ಲಿಸಿದಂಥ ಎಲ್ಲರಿಗೂ ನಾನು ಮುಂದೆ ಏನೇನು ಆಗುವಗಳಿಗೆ ಜೊತೆಗಿದ್ದು ಈ ಎಲ್ಲರಿಗೂ ಸಹಕಾರ ನೀಡ್ತೇನೆ ಅಂತ ಮಾತಾಡೋದು ಹೇಳಿ ಧನ್ಯವಾದಗಳು.